ಕರೆ ಶಂಕರ್ನಾಗ ಆಗ್ಯಾನ. ಎದ್ರಾಗಿದು?
ಇದು ಮಣ್ಣಾಗ್ರಿ ಇದು.
ಮೊನ್ನೆ.
ಹಾಂ ಹಾಂ, ಅಷ್ಟೇ ಇರಲಿ. ಒತ್ತಿದ್ರೆ ಮತ್ತೆ ಇದಾಗ್ಬಿಡ್ತದೆ. ಇಷ್ಟು ಟೈಪ್ ತೋರಿಸ್ತೀನಿ ತಡ್ರಿ. ಅದು ನಾವು ಮಾಡ್ತಿರ್ತೀವಲ್ರಿ ಕೆಲಸ, ನಾವು ಮಾಡ್ಬೇಕಾದಾಗ ಮಾತ್ರ ಅದನ್ನು ಇದನ್ನು ಮಾಡ್ತೀವಿ ಅಷ್ಟೇ.
ಹಾಂ.
ಈಗ ನೀವು ಬಂದಿದ್ರಿ ಅಂತೇಳಿ.
ಸದ್ಯ ಹಚ್ಚಿ ರೆಡಿ ಮಾಡ್ಕೋಬೇಕನ್ರಿ ಇದು ಮತ್ತೆ?
ಹಾಂ, ರೆಡಿ ಮಾಡೋದು. ಈಗ ನೀವು ಬಂದಿದ್ರಲ್ರಿ, ಈಗ ವಾಪಸ್ ನಿಮ್ಗೆ ನೋಡೋಕ್ಕಾಗಂಗಿಲ್ಲ ಅಂತೇಳಿ ನಾನು ನಿಮ್ಗೆ ಲೈವ್ ಅಂದ್ರೆ ಖುದ್ದಾಗಿ ತೋರ್ಸಾಕತ್ತೀನಿ ರೀ ಅದನ್ನು ಹೆಂಗೆ ಮಾಡೋದಂತೇಳಿ.
ಹಚ್ಚಿ ಎರಡು ಬರ್ತಾವನ್ರಿ, ಹಿಂದೊಂದು ಮುಂದೊಂದು.
ಹಾಂ, ಹಿಂದೊಂದು ಮುಂದೊಂದು ಎರಡು ಬರ್ತವೆ. ಇದು ಮತ್ತೆ ಹಂಗೆ ಮುಚ್ಚಿ ಬಿಡ್ಬೇಕು ರೀ, ಯಾಕಂದ್ರೆ ಅದು ಇದಕ್ಕೆ ಇದು ಆಗ್ಬಿಡ್ತದೆ ಅದು. ಈ ಸದ್ಯ ಗಾಳಿಗೆ ಅದು ಎಲ್ಲ ಬೀಳ್ಸ್ಬಿಟ್ಬಿಡ್ತದೆ ಅದು.
ಒಳಗೆ ಪಳ್ಳ ಇರುತ್ತೆ ಇದು?
ಒಳಗೆ ತುಂಬೈತ್ರಿ ಎಲ್ಲ ಕೊಳ್ಳೆ ಶಂಕರನಾಗ.
ಹಾಂ.
ಇದು ಒಂದು ಆರ್ಡ್ರ್ ಬಂತು. ಈಗ ನೀವು ಒಂದು ಫೋಟೋ ನೋಡಿದ್ರಲ್ಲ, ಒಂದು ಅರ್ಜುನ್ ಮಾಡಿದ್ನಲ್ಲ, ಅದು ಸೇಮ್ ಹಿಂಗೆ ಮಾಡಿರ್ತೀವಿ. ಮಾಡಿ ಅದನ್ನ ಹಿಂದಾಗಡೆ ಅದನ್ನೆಲ್ಲ ರೆಡಿ ಮಾಡ್ಕೊಂಡು ಈ ಥರ ಮಾಡಿರ್ತೀವಿ. ಈ ಕಡೆ ಅಜ್ಜಾರ್ದು ಅಂತ ತೆಗಿತಲ್ರಿ ಫೋಟೋ ತೆಗಿ.
ಈ ಕಡೆ ಬಾ, ಈ ಕಡೆ.
ಎಲ್ಲ ಪುನೀತ್ ನೋಡಿ ಎಷ್ಟು ಸೇಮ್ ಮೂಗಿಗೆ ಅವಂದೇ ಮಾಡ್ಯಾರ.
ಹಾಂ,
ಬಸವ ಅಂಬೇಡ್ಕರ್. ಭಾರಿ ಮಾಡಿ.
ಇದು ಪುನೀತ್ ಅಂದ್ರೆ ಅದು ದೊಡ್ಡದು. ನೀವು ಅಲ್ಲಿ ನೀವು ಮನ್ಯಾಗ ಹಿಡ್ದಾಗ ವಜ್ಜಿರ್ಲಿಲ್ಲ, ಇದು ವಜ್ಜ ಐತಿ ನೋಡ್ರಿ.
ಹಾಂ, ಹೌದು.
ಹಿಂಗೆ.
ಅಂದ್ರೆ ಅದು ವಜ್ಜ ಮಾಡಂದ್ರೆ ವಜ್ಜ ಮಾಡ್ತೀರಿ, ಹಗುರ್ ಮಾಡಂದ್ರೆ
ಹಾಂ, ಅವ್ರು ನಿಮ್ಗೆ ವಜ್ಜಿ ಬೇಕಂದ್ರೆ ವಜ್ಜಿ ಮಾಡ್ತೀವಿ.
ಒಳಗೆ ಕೆಬ್ಬಣ ಇರುತ್ತೆ.
ಒಳಗೆ ಮತ್ತೊಂದು ಬೇರೆ ಕೆಮಿಕಲ್ ತುಂಬ್ತೀವಿ. ವಜ್ಜಿ ಬೇಕಂದಾಗ ಒಂದು
ಕಬ್ಬಿಣದಿಲ್ಲ, ವಜ್ಜದ ಎಲ್ಲ ಭಾರಿ ಮಾಡಿದ್ರಿ ಬಿಡವ.
ಬಸವಣ್ಣ.
ಬಸವ.
ಬುದ್ಧ, ಬಸವ, ಅಂಬೇಡ್ಕರ್.
ಇದು ಮಾರೋರಿಗೆ ಎಷ್ಟು ಕೊಡ್ತೀರಿ?
ಇದು ರೇಟ್ ಬಂದು ಆ್ಯಕ್ಚುಲಿ 40,000 ಇದು. 40,000. ನಾವು ಸ್ವಲ್ಪ ಕಡಿಮೆ ಕೊಡ್ತೀವಿ. ಯಾರಾದರೂ ಸ್ವಲ್ಪ ಪರಿಚಯದವರು ಇದ್ದಾಗ ಕಡಿಮೆ ಕೊಡ್ತೀವಿ.
ಅದೇ ಅದೇ
ನಿಮಗೆಲ್ಲ ಹೊರಗಡೆ ಹೋದ್ರೆ 40,000 ರೂಪಾಯಿ ಕೆಳಗಿಲ್ಲ ಅದು.
ನೋಡಿ.
ಇದನ್ನೇ ಇಲ್ಲೇ ಮಾಡಿರ್ತೀವಿ ನಾವು, ಒಟ್ಟು ಇಲ್ಲೇ ಮಾಡ್ತೀವಿ. ಈಗ ಅದು ಆದ ತಕ್ಷಣ ವಿಷ್ಣುವರ್ಧನ್ ಐತಿ.
ಬಟ್ ಹೊಸ ಹೊಸ ರೆಡಿ ಮಾಡೋದು, ಹಚ್ಚಿ ರೆಡಿ ಮಾಡೋದು.
ಹಾಂ, ಶಂಕರ್ನಾಗ್ ಸೇಮ್ ಹಂಗೆ ಕಾಣ್ತದನ್ರಿ, ಸೇಮ್ ಅಲ್ಲೇ.
ಬಡಕರ ಮಾತಾಡ್ತಾನ ನನ್ನ ಕಣ್ಣಾಗಿನ ಕಣ್ ತರ ಕೂತಂಗಿಲ್ಲ.
ಹಾಂ ಹಾಂ,
ಹ್ಯಾಂಗ್ ಕಲರ್.
ಕಣ್ಣಾಗ ಭಾಳ.
ಕಣ್ಣಾಗ ಮೇನ್ ರೀ. ಈ ಕಣ್ಣು ನೋಡ್ಬಿಟ್ರಿ, ಈಗ ಡೈರೆಕ್ಟಾಗಿ ಕಣ್ಣ ತೆಗ್ದದನ್ನ. ಇದು ಆದ್ರೂ ಹಂಗೆ ಐತ್ರಿ, ಇದು ಆದ್ರೂ ಹಂಗೆ.
ಹಾಂ, ಇದು ಹಚ್ಚಿ ರೆಡಿ ಮಾಡಿಕೊಂಡು
ಇದು ಹಚ್ಚ ರೆಡಿ ಮಾಡಿ.
ಯಾರೋ.
ಯಾರು?